Congress ಗೆ ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತಗಳೇ ಬಂದಿದೆ, ಆದರೆ ಗೆಲುವು ಸಾಧಿಸಿಲ್ಲ, ಬಟ್ ಹೆಚ್ಚಿನ ಮತಗಳು ಬಂದಿದೆ. BJP ಸಾಕಷ್ಟು ಆ, ಆ, ಈವರೆಗೂ ಆ, ಮೋದಿ ಅವರ ಅಲೆ ಆಗಿರಬಹುದು, ಮತ್ತು AAP ಭ್ರಷ್ಟಾಚಾರದ ವಿಚಾರ ಆಗಿರ್ಬೋದು, ಇದೆಲ್ಲವನ್ನ ಸ್ವಲ್ಪ ಜನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತ ಅನಿಸುತ್ತೆ.
ಆದರೆ ಈ ಬಾರಿ AAPಲಿ ಆದಂತಹ ಒಂದು ಬದಲಾವಣೆಗಳು, ಸಾಲು ಸಾಲು ಭ್ರಷ್ಟಾಚಾರಗಳಿರ್ಬೋದು, ಅದಲ್ಲದೆ ಮತ್ತೆ ಕೆಲವೊಂದು ಕೊಟ್ಟಂತಹ ಒಂದು ಮಾತನ್ನ ಎಲ್ಲೊಂದ್ ಕಡೆ AAP ನಡ್ಸ್ಕೊಂಡು ಬಂದಿಲ್ಲ ಅನ್ನುವಂಥ ಒಂದು ಟೀಕೆ ಟಿಪ್ಪಣಿಗಳು ಸಹ ಸಹಜವಾಗಿ ಇದ್ದೇ ಇದೆ.
BJP ಸೌಂಡ್ ಮಾಡಿದಾಗೆ Congress ಇಲ್ಲಿವರೆಗೂ ಸೌಂಡ್ ಮಾಡೇ ಇಲ್ಲ. ಅದಕ್ಕೋಸ್ಕರನೇ ಹ್ಯಾಟ್ರಿಕ್ ಸೋಲು ಅಂತ ಬಂದಿದ್ದು. AAP ಕಂಪ್ಲೀಟ್ಲಿ ಪೈಪೋಟಿ ಕೊಡ್ತಿತ್ತು. AAP ಈ ಸಲ ಮಾಡಿದ್ದು ಒಂದು ತಪ್ಪು ಹಣಕಾಸಿಂದು, ಅದು ದೊಡ್ಡ ಹೊಡೆತಾಗಿ ಬಿದ್ದಿದೆ ಅಂತ ನನಗನ್ಸುತ್ತೆ.
ಮುಖ್ಯವಾಗಿ ಇಲ್ಲಿ ಸೋಲಕ್ಕೆ ಕಾರಣ ಏನಂತಂದರೆ ಅವ್ರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸದೇ ಇರೋದು. ದೆಹಲಿಯಲ್ಲಿ ವಾಯುಮಾಲಿನ್ಯ ಆಗಿರ್ಬೋದು, ಮೂಲಸೌಕರ್ಯ ಆಗಿರ್ಬೋದು, ಅದನ್ನೆಲ್ಲ ಪರಿಹರಿಸ್ತೀವಿ ಅಂತ ಹೇಳಿದ್ರು. ಅದು ಯಾವುದೂ ಕೂಡ ಅಷ್ಟರ ಮಟ್ಟಿಗೆ ನಡೆದಿಲ್ಲ.
Hi friends, Delhi result finally ಬಂತು. ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದ್ದಂತಹ ಡೆಲ್ಲಿ ರಿಸಲ್ಟ್ ಇವತ್ತು ಬಂದಿದೆ. ಇವತ್ತು ಏನಾಗಿದೆ ಅಂತ ಹೇಳಿ ನಿಮಗೆ ಗೊತ್ತಿರಬಹುದು. B J P after twenty seven years ನಂತರ BJP ಡೆಲ್ಲಿಯ ಗದ್ದುಗೆಯನ್ನು ಏರ್ಲಿಕ್ಕೆ ಸಕ್ಸಸ್ ಆಗಿದೆ, ಅದು ಕೂಡ ಮೆಜಾರಿಟಿಯಲ್ಲಿ. ಆದರೆ AAP ಎರಡು ಬಾರಿ ಸಿಕ್ಸ್ಟಿ ಪ್ಲಸ್ ಸೀಟನ್ನು ಪಡೆದಿದ್ದಂತಹ AAP ಈ ಬಾರಿ ನೆಲಕಚ್ಚಿದೆ. Congress ದು ಹಳೆ ಕತೆ, ಝೀರೋದಲ್ಲಿಯೇ ಸುತ್ತುತ್ತಾ ಇದೆ. ಯಾಕೆ ಹೀಗಾಯಿತು? BJP ಅಲ್ಲಿ ಗೆಲ್ಲಿಕ್ಕೆ ಈ ಬಾರಿ ಪ್ಲಸ್ ಆಗಿರುವಂಥದ್ದು ಏನು? AAP ನೆಲಕಚ್ಚಿದ್ದು ಯಾಕೆ? Congress ಅದೇ ಝೀರೋದಲ್ಲಿ ಯಾಕೆ ಸುತ್ತುತ್ತಾ ಇದೆ? ಇದೆಲ್ಲವನ್ನ ಕೂಡ ನಾವು ಇವತ್ತು ನಮ್ಮ ಕೊಲೀಗ್ಸ್ ಬಳಿ ಕೇಳೋಣ ಬನ್ನಿ. ಈ ಬಾರಿ ಡೆಲ್ಲಿಯಲ್ಲಿ AAPಗೆ ಸೋಲಾಯಿತು, BJP ಗೆಲ್ತು after twenty seven years. Congress ಝೀರೋದಲ್ಲೇ ಸುತ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಏನು ಪ್ಲಸ್ ಆಯಿತು BJPಗೆ ಅಂತ?
ಆಮ್, ನಾವು ಕಳೆದ ಬಾರಿ ಆ, ಏನು ಚುನಾವಣೆ ಫಲಿತಾಂಶಗಳನ್ನು ನೋಡಬೇಕಾದ್ರೆ ಆಗಿನ ಆಮ್, ಆ, ಚುನಾವಣೋತ್ತರ ಸಮೀಕ್ಷೆಗಳೆಲ್ಲವನ್ನು ಕೂಡ BJP ಗೆಲ್ಲುತ್ತೆ ಅನ್ನೋದನ್ನೇ ಭವಿಷ್ಯ ನೋಡ್ತಿದ್ವು. ಆವಾಗ ನಾವೆಲ್ಲ ಏನು ಅಂದ್ಕೊಂಡ್ವಿ ಅಂತಂದರೆ, ಓ ಇರಬಹುದು BJPನೇ ಗೆಲ್ಲುತ್ತೆ ಅಂತ. ಬಟ್ ಆದರೆ ರಿಸಲ್ಟ್ ಬಂದ ಮೇಲೆ ಅಲ್ಲಿ ಎ AAPನೇ ಭರ್ಜರಿ ಗೆಲುವು ಸಾಧಿಸಿತ್ತು. ಇದು ನಿಜವಾಗ್ಲೂ ನಮಗೆಲ್ಲ ಫುಲ್ ಶಾಕ್ ಆಯಿತು, ಇಷ್ಟೊಂದೆಲ್ಲ AAP ಜನರ ಮನಸ್ಸಿಗೆ ಎಳ್ಕೊಂಡಿದೆ ಅಂತ. ಆದರೆ ಇವಾಗ ಎಲೆಕ್ಷನ್ ಮುಗ್ದಾದ್ಮೇಲೆ ಎಕ್ಸಿಟ್ ಪೋಲ್ಗಳೆಲ್ಲ ನೋ ನೋಡಿದಾಗ BJP ಗೆಲುವು ಸಾಧಿಸುತ್ತೆ ಅಂತ ರಿಸಲ್ಟ್ ಬಂದಿತ್ತು. ಆದರೆ ಇದು ನಿಜ ಆಗಿದೆ. ಇವಾಗ ನಮಗೆ ನಿಜವಾಗ್ಲೂ ಅದು ಶಾಕ್ ಅಂತಲೇ ಹೇಳ್ಬೋದು. BJP ಸಾಕಷ್ಟು ಆ, ಆ, ಈವರೆಗೂ ಆ, ಮೋದಿ ಅವರ ಅಲೆ ಆಗಿರಬಹುದು, ಮತ್ತು AAP ಭ್ರಷ್ಟಾಚಾರದ ವಿಚಾರ ಆಗಿರ್ಬೋದು, ಇದೆಲ್ಲವನ್ನ ಸ್ವಲ್ಪ ಜನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತ ಅನಿಸುತ್ತೆ. ಹೀಗಾಗಿ AAP ಇಲ್ಲಿ ಸೋಲನ್ನು ಅನುಭವಿಸಿದೆ ಅಂತಲೇ ಮೇಜರ್ ಇದು ಕಾರಣ ಅಂತ ಹೇಳ್ಬೋದು. ಇನ್ನು Congress ಯಾವಾಗಲೂ ಝೀರೋ ಆಗಿಯೇ ಇದೆ ಅಂತ ನೀವು ಹೇಳಿದ್ರಿ. ಆ್ಯಕ್ಚುಲಿ ಇವಾಗ Congress ನ ಅದನ್ನ ಪ್ರಶ್ನೆ ಮಾಡಿದಾಗ ಅವರು ಹೇಳೋದೇನು ಅಂತ ಅಂದರೆ, ನಿಜವಾಗ್ಲೂ ಅದನ್ನ ಅಂಕಿಅಂಶಗಳನ್ನ ನಾವು ನೋಡೋದಾಗಿತ್ತು ಅಂದರೆ, ನಿಜವಾಗ್ಲೂ ಇಲ್ಲಿ ಎ BJP ಗೆದ್ದಿಲ್ಲ ಅಂತಲೇ ಅವ್ರು ಹೇಳೋದು. ಯಾಕಂತಂದರೆ ಕಳೆದ ಬಾರಿ ಚುನಾವಣೆಗಳನ್ನು ಹೋಲಿಕೆ ಮಾಡಿ ನೋಡಿದಾಗ, ಆಗಿನ ಮತಗಳನ್ನು ಹೋಲಿಕೆ ಮಾಡಿ ನೋಡಿದಾಗ Congress ಗೆ ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತಗಳೇ ಬಂದಿದೆ, ಆದರೆ ಗೆಲುವು ಸಾಧಿಸಿಲ್ಲ, ಬಟ್ ಹೆಚ್ಚಿನ ಮತಗಳು ಬಂದಿದೆ. ಹಾಗಾಗಿ ಇಲ್ಲಿ AAP ಮತ್ತು Congress ಗೆ ಮತಗಳು ಹ ಹಂಚಿ ಹೋಗಿರೋದ್ರಿಂದ BJP ಗೆ ಗೆಲುವು ಸಾಧಿಸಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ಇಲ್ಲಿ ನಾವು ಹೇಳ್ಬೋದು. ಒಂದು ವೇಳೆ ಏನಾದರೂ ಈ ಕ AAP ಆಗಿರ್ಬೋದು, Congress ಆಗಿರ್ಬೋದು, ಎರಡೂ ಪಕ್ಷಗಳು ಮೈತ್ರಿ ಮಾಡಿಕೊಂಡು ನಿಂತ್ಕೊಂಡಿದ್ದೇ ಆಗಿತ್ತು ಅಂದರೆ, ಆ ಎಲ್ಲ ಮತಗಳು ಒಟ್ಟಾಗಿ ಬಂದಿತ್ತು ಬಂದಿದ್ದೇ ಆಗಿತ್ತು ಅಂದರೆ ಇಲ್ಲಿ BJP ಗೆಲುವು ಸಾಧಿಸೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಮೈತ್ರಿ ಪಕ್ಷಗಳಂದರೆ AAP ಮತ್ತು Congress ಸೇ ಗೆಲುವು ಸಾಧಿಸ್ತಾ ಇತ್ತು ಅಂತ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಇಲ್ಲಿ ಎಲ್ಲೋ ಒಂದು ಕಡೆ ಅದು ಕೂಡ ನಿಜಾನೇ, Congress ಸ್ವಲ್ಪ ಬಲ ಬಂದಿದೆ Congress ಲ್ಲಿ ಅಂತಲೇ ಹೇಳ್ಬೋದು. ಬಟ್ ಗೆದ್ದಿಲ್ಲ, ಬಟ್ ಮತಗಳ ಸಂಖ್ಯೆಯಲ್ಲಿ ಜಾಸ್ತಿ ಆಗಿದೆ. ಹೀಗಾಗಿ ತೀವ್ರ ಪೈಪೋಟಿ ನೀಡದೆ ಮತಗಳು ಹರಿದು ಹಂಚಿ ಹೋಗಿರೋದ್ರಿಂದ ಇಲ್ಲಿ Congress ಮತ್ತು AAP ಎರಡು ಪಕ್ಷಗಳು ಸ್ವಲ್ಪ ಹಿನ್ನಡೆ ಆಗಕ್ಕೆ ಸಾಧ್ಯ ಆಯಿತು. BJP ಅದೇ ಒಂದು ಗೆಲುವಿಗೆ ಒಂದು ಕಾರಣ ಆಯಿತು ಅಂತಲೇ ಹೇಳ್ಬೋದು.
Narendra Modi ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದರು. ಈ ಸಂದರ್ಭದಲ್ಲಿ ಅವರಿಗೆ ಸೀಟುಗಳು ಕೂಡ ಕಮ್ಮಿ ಆಯಿತು. ಎಲ್ಲೋ ಒಂದು ಕಡೆ Narendra Modi ಅವರ ಹವ ಕಮ್ಮಿ ಆಗ್ತಾ ಇದೆ ದೇಶದಲ್ಲಿ ಅಂತ ಹೇಳುವಂತಹ ಸಂದರ್ಭದಲ್ಲೇ ಇಪ್ಪತ್ತ ಏಳು ವರ್ಷದ ನಂತರ ಅವರ ಅವಧಿಯಲ್ಲೇ ಡೆಲ್ಲಿಯಲ್ಲಿ BJP ಯನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ಈಗಾಗಲೇ ದೇಶದಲ್ಲಿ ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿದೆ. ಈಗಾಗಲೇ ಒಂದು ಕಡೆ ಕೇಂದ್ರದ ರಾಜಕಾರಣವೇ ಬೇರೆ, ದೆಹಲಿ ರಾಜಕಾರಣವೇ ಬೇರೆ. ಯಾಕಂದ್ರೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ದೆಹಲಿಯಲ್ಲಿ BJP ಅಧಿಕಾರದ ಗದ್ದುಗೆಯನ್ನು ಹಿಡಿಯಲು ಸಾಕಷ್ಟು ಹರಸಾಹಸವನ್ನೇ ಪಟ್ಟಿತ್ತು. ಆದರೆ ಈ ಬಾರಿ AAPಲಿ ಆದಂತಹ ಒಂದು ಬದಲಾವಣೆಗಳು, ಸಾಲು ಸಾಲು ಭ್ರಷ್ಟಾಚಾರಗಳಿರ್ಬೋದು, ಅದಲ್ಲದೆ ಸಾಕಷ್ಟು ಜನ ಅಂದ್ರೆ ಸಾಕಷ್ಟು ಆರೋಪಗಳು ಸಹ ಕೇಳಿ ಬಂದಿದೆ. ಮತ್ತೆ ಕೆಲವೊಂದು ಕೊಟ್ಟಂತಹ ಒಂದು ಮಾತನ್ನ ಎಲ್ಲೊಂದ್ ಕಡೆ AAP ನಡ್ಸ್ಕೊಂಡು ಬಂದಿಲ್ಲ ಅನ್ನುವಂಥ ಒಂದು ಟೀಕೆ ಟಿಪ್ಪಣಿಗಳು ಸಹ ಸಹಜವಾಗಿ ಇದ್ದೇ ಇದೆ. ಈ ಎಲ್ಲ ಒಂದು ಆರೋ ಒಂದು ಆಡಳಿತ ವಿರೋಧಿ ಅಲೆಯಿಂದಾಗಿ ಎಲ್ಲೊಂದ್ ಕಡೆ AAP ಈ ಬಾರಿ ಎಲ್ಲೊಂದ್ ಕಡೆ ತಮ್ಮ ಒಂದು ಅಡಿ ಒಂದು ಅಧಿಕಾರದ ಒಂದು ಗದ್ದುಗೆಯನ್ನ ಹೇರುವಂತಲ್ಲಿ ವಿಫಲವಾಯಿತು ಅಂತಾನೆ ಹೇಳ್ಬೋದು. ಅಂದ್ರೆ ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ಏನು ದೆಹಲಿಯಲ್ಲಿ BJP ಅಧಿಕಾರಕ್ಕೆ ಬಂದಿದೆ. ಪ್ರಮುಖವಾಗಿ ದೇಶದಲ್ಲಿ ಮೋದಿ ಅಲೆ ಕಮ್ಮಿ ಆಗ್ತಾ ಇದೆ ಅನ್ನುವಂಥ ಒಂದು ಮಾತು ಸಹ ಕೇಳಿ ಬಂದ್ ಬರ್ತಾ ಇತ್ತು. ಆದ್ರೆ ದೆಹಲಿಯಲ್ಲಿ ಏನು ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬರೋಬ್ಬರಿ ನಲವತ್ತೇಳು ಕ್ಷೇತ್ರಗಳಲ್ಲಿ BJP ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಇನ್ನು ಕ್ಲಿಯರ್ ಆಗಿ ಇನ್ನು ಇನ್ನು ಕ್ಲಿಯರ್ ಯಾವುದೇ ರೀತಿಯಾದಂಥ ಒಂದು ಸ್ಪಷ್ಟ ಬಹುಮತದ ವಿಚಾರವಾಗಿ ಸಹ ಇನ್ನೂ ಅಧಿಕೃತ ಒಂದು ಮಾಹಿತಿ ಹೊರಬರಬೇಕಾಗಿದೆ. ಆದ್ರೆ ಬಹುತೇಕವಾಗಿ ಈಗಾಗಲೇ ನಲವತ್ತೇಳು ಕ್ಷೇತ್ರದಲ್ಲಿ BJP ಮುನ್ನಡೆಯನ್ನ ಸಾಧಿಸಿದೆ. ಒಂದು ಕಡೆ ಕೇಂದ್ರದಲ್ಲಿ ಅಂದ್ರೆ ಇಡೀ ದೇಶದಲ್ಲಿ ಮೋದಿ ಅಲೆ ಕಡಿಮೆ ಆಗಿರ್ಬೋದು, ಆದ್ರೆ ಈ ಬಾರಿ ಎ ದೆಹಲಿಯಲ್ಲಿ ಪ್ರಮುಖವಾಗಿ BJP ಗೆಲುವಿಗೆ AAPಯಲ್ಲಿನ ಒಂದು ಒಳಜಗಳಗಳಿರ್ಬೋದು, ಮತ್ತೆ ಅಸಮಾಧಾನ ಇರ್ಬೋದು, ಅದಲ್ಲದೆ ಸಾಲು ಸಾಲು ಹಗರಣಗಳಿರ್ಬೋದು, ಜೊತೆಗೆ ಜನರಿಗೆ ಕೊಟ್ಟಂತಹ ಒಂದು ಒಂದು ಮಾತೇನಿದೆ, ಆ ಒಂದು ಅಂದ್ರೆ ಕೆಲವೊಂದು ಅಜೆಂಡಾಗಳೇನಿದೆ, ಅದಲ್ಲದೆ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಒಂದು ಮಾತನ್ನ ಸರಿಯಾಗಿ ನಿರ್ವಹಿಸುವಲ್ಲಿ AAP ಎಡವಿದೆ. ಹಾಗಾಗಿ BJP ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆಯನ್ನ ಹಿಡೀತು ಅಂತಾನೆ ಹೇಳ್ಬೋದು.
ಇವಾಗ ಆಲ್ರೆಡಿ ಏನು ಅವ್ರದ್ದು ಹಗರಣ ಇತ್ತಲ್ಲ, ಭೂ ಕಬಳಿಕೆ ನೀತಿ, ಇದು ಸಾರಿ ಅಬಕಾರಿ ನೀತಿ, ಇದು ಏನು ಹಗರಣ ಮತ್ತು ಅವ್ಯವಹಾರ ಹಣ ವ್ಯವಹಾರದ್ದು ಏನಿತ್ತಲ್ಲ, ಅದೇ ಕಾರಣದಿಂದನೂ AAP ಈ ಬಾರಿ ಒಂದು ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. ಜೊತೆಗೆ ಈ Congress ಗ್ಯಾರಂಟಿಗಳು ಹೆಂಗಿದಾವೆ ಅಂದರೆ, ಉಚಿತ ಕೊಟ್ಟು ಜನರನ್ನ ಹಾಳು ಮಾಡ್ತಾ ಇದ್ದಾವೆ ಅನ್ನೋದೊಂದೇನು ಎಫೆಕ್ಟ್ ಇತ್ತಲ್ವ, ಸೊ ಇಲ್ಲಿ ಅಲ್ಲೂ ಕೂಡ ಒಂದಷ್ಟು ಉಚಿತ ಯೋಜನೆಗಳು ಇದ್ದವು. ಎಲ್ಲಿ ಡೆಲ್ಲಿ ಸರ್ಕಾರದಿಂದ ಉಚಿತ ಯೋಜನೆಗಳು ಒಂದಷ್ಟು ಇದ್ದವು. ಸೊ ಈ ಜನರಿಗೆ ಈ ಗ್ಯಾರಂಟಿ ಯೋಜನೆಗಳು ಏನೇನೆಲ್ಲ ಮಾಡ್ತಾ ಇದೆ, ಅದು ಒಂದಿಷ್ಟು ಎಫೆಕ್ಟ್ ಆಗಿದೆ ಅಂತ ಒಂದು ಹೇಳ ಒಂದು ಹೇಳಕ್ಕೆ ಇಷ್ಟಪಡ್ತಾರೆ. ಅದಾದಮೇಲೆ ಒಂದಿಷ್ಟು AAP ಆಡಳಿತದಲ್ಲಿ ಆಡಳಿತ ವೈಫಲ್ಯ, ಆಡಳಿತ ವಿರೋಧಿ ಅಲೆ ಒಂದಿಷ್ಟು ಹೆಚ್ಚಾಗಿದ್ದ ಕಾರಣದಿಂದ ಈ ಬಾರಿ ಸರ್ಕ ಏನು ಡೆಲ್ಲಿ ಮತದಾರರು Congress ಗಂತೂ ಇದುವರೆಗೂ ಒಂದೇ ಒಂದು ಸೀಟ್ ಬಂದಿಲ್ಲ. ಈ ಬಾರಿ BJP ಹೊಸ ಸರ್ಕಾರ ತರೋಣ ಅನ್ನೋ ಒಂದು ನಿಟ್ಟಿನಲ್ಲಿ BJPಗೆ ಬಹುಮತ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರದ ಆಡಳಿತದಲ್ಲಿರುವಂಥ BJP ಮತ್ತು ಪ್ರಧಾನಿ ಮೋ ಮೋದಿ ನೇತೃತ್ವದ ಸರ್ಕಾರ ಡೆಲ್ಲಿಲೂ ಸುಮಾರು ಇಪ್ಪತ್ತೇಳು ವರ್ಷದ ನಂತರ ಅಧಿಕಾರಕ್ಕೆ ಬರ್ತಾ ಇದೆ. ಸೊ Congress ಸು ಹ್ಯಾಟ್ರಿಕ್ ಸೋಲನ್ನು ಕಂಡಿದೆ. ಈ ಬಾರಿ ಗೆದ್ದಿದ್ರೆ AAP ಹ್ಯಾಟ್ರಿಕ್ ಗೆಲುವನ್ನು ಕಾಣ್ತಾ ಇತ್ತು. ಸೊ AAPಯನ್ನು ಅಧಿಕಾರದಿಂದ ದೂರಿಡೋ ನಿಟ್ಟಿನಲ್ಲಿ BJP ಸಫಲ ಆಗಿದೆ ಅಂತ ಹೇಳ್ಬೋದು.
ಇಂಡಿಯಾ ಮೈತ್ರಿಕೂಟ ಇದ್ದು ಕೂಡ ಡೆಲ್ಲಿಯಲ್ಲಿ ಸೋನಿಯಾ ಗಾಂಧಿ, Rahul Gandhi ಅಂತ ನಾಯಕರಿದ್ರೂ ಕೂಡ ಯಾಕೆ ಡೆಲ್ಲಿಯಲ್ಲಿ Congress ಗೆ ಗೆಲುವಾಗ್ತಾ ಇಲ್ಲ? ಏನು ಕಾರಣ ಇರಬಹುದು?
Congress ಮೊದಲಿಂದನೂ ಹಾಗೇ ಇದೆ. ಆ್ಯಕ್ಚುಲಿ ಡೆಲ್ಲಿ ಅಂತ BJP ಈ ವರ್ಷ ಏನು ನಡೆಸ್ತು, ಕ್ಯಾಂಪೇನ್ಗಳಿರ್ಬೋದು ಅಥವಾ AAP ಪೈಪೋಟಿ ಇತ್ತು, ಆ ಥರದ್ದು ಯಾವುದೇ ಸಂಘಟನೆಗಳು ಅಥವಾ ಅಷ್ಟು ಜೋರಾಗಿ ಪ್ರಮೋಷನ್ ಅಂತಲೇ ನಡೆದೇ ಇಲ್ಲ ಕಂಪ್ಲೀಟಾಗಿ. ಸೊ ನೀವು ಈಗ ಕಾ ಕರ್ನಾಟಕನೇ ತೊಗೋಬೋದು ಕಂಪ್ಲೀಟ್ಲಿ. ಕರ್ನಾಟಕದಲ್ಲಿ ಏನು ಅವ್ರುಗಳು ಕಂಪ್ಲೀಟ್ಲಿ ಬ್ಯಾನರ್ಗಳು ಹಾಕಿರ್ಬೋದು ಅಥವಾ ಅವ್ರ ಕಾರ್ಯಕರ್ತರು ಕಂಪ್ಲೀಟಾಗಿ ಬಂದು ಘೋಷಣೆಗಳನ್ನ ಕೂಗಿರ್ಬೋದು, ಪ್ರತಿ ಡಿಸ್ಟಿಕಲ್ಲೂ ನಾವು ಅಷ್ಟು ಪ್ರಮೋಷನ್ಗಳನ್ನ ನೋಡ್ಕೋಬೋದು. ಬಟ್ ಡೆಲ್ಲೀಲಿ ಕಂಪ್ಲೀಟ್ಲಿ ನಾವು ಒಂದು ಬಂದು ಕುತ್ಕೊಂಡಾಗ BJP ಸೌಂಡ್ ಮಾಡಿದಾಗೆ Congress ಇಲ್ಲಿವರೆಗೂ ಸೌಂಡ್ ಮಾಡೇ ಇಲ್ಲ. ಅದಕ್ಕೋಸ್ಕರನೇ ಹ್ಯಾಟ್ರಿಕ್ ಸೋಲು ಅಂತ ಬಂದಿದ್ದು. AAP ಕಂಪ್ಲೀಟ್ಲಿ ಪೈಪೋಟಿ ಕೊಡ್ತಿತ್ತು, ಬಟ್ BJP ಅಂತ ಇದು ಬಂದಾಗ AAP ಈ ಸಲ ಮಾಡಿದ್ದು ಒಂದು ತಪ್ಪು ಹಣಕಾಸಿಂದು, ಅದು ದೊಡ್ಡ ಹೊಡೆತಾಗಿ ಬಿದ್ದಿದೆ ಅಂತ ನನಗನ್ಸುತ್ತೆ. ಮ ವೈಯಕ್ತಿಕವಾಗಿ ಎಲ್ಲ ನ್ಯೂಸ್ ಚಾನಲ್ಗಳು ಹೇಳೋದು ಗೊತ್ತೇ ಗೊತ್ತಿದೆ, BJP ಯಾವ ಮುನ್ನಡೆ ಸಾಧಿಸೋದಕ್ಕೆ Narendra Modi ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಮೋಸ್ಟ್ಲಿ ಡೆಲ್ಲಿಗೆ ಈ ಸಲ ಕಾಲಿಟ್ರು ಅಂತ ಅನಿಸುತ್ತೆ. AAPದು ಅದೇ ಟೈಮಿಗೆ ಹಣಕಾಸು ವಿಚಾರ ಬಂದು ಕೋರ್ಟಿಗೆ ಕುತ್ಕೋತು, ಅದು ಒಂದು ಇರಲಿಲ್ಲ ಅಂದಿದ್ರೆ ಮೋಸ್ಟ್ಲಿ AAP ಈ ಸಲ ಮುನ್ನಡೆ ಸಾಧಿಸಿತ್ತು ಅಂತ ಅನಿಸುತ್ತೆ mostly. So B J P ಈ ಸಲ ಎಲ್ರಿಗೂ ಗೊತ್ತಿದ್ದಂಗೆ ಕಂಪ್ಲೀಟ್ಲಿ ಬ ಎಕ್ಸಿಟ್ ಪೋಲಲ್ಲೂ ಕೂಡ ಅದೇ ಇತ್ತು. ಸೊ BJP ಬಂದಿರಲಿ ಆಶ್ಚರ್ಯನೇ ಇಲ್ಲ ಅಂತ ನನಗೆ ಅನಿಸುತ್ತೆ. So A P completely lost, Congress ಕೂಡ ಅದೇ ತಪ್ಪು ಆಗಿದೆ. So B J P think congrats ಹೇಳಲೇಬೇಕು. ಯಾ.
ದೆಹಲಿ ಅಂತ ಭದ್ರಕೋಟೆಯಲ್ಲೇ AAP ಈಗ ಕುಸಿತ ಕಂಡಿದೆ. AAPನ ಒಂದು ಸ್ಟಾರ್ಟಪ್ ಪಾರ್ಟಿ ಅಂತಲೇ ಹೇಳ್ತಿದ್ರು, ಯಾಕಂದರೆ ಅಷ್ಟು ವೇಗವಾಗಿ ಬೆಳ ಬೆಳೆದುಕೊಂಡು ಬಂದಂಥ ಪಾರ್ಟಿ. ಮೊದಲು ದೆಹಲಿಯಲ್ಲಿ ಗೆಲ್ತು, ಅದಾದಮೇಲೆ ಪಂಜಾಬ್ನಲ್ಲೂ ಕೂಡ ಗೆಲುವು ಸಾಧಿಸ್ತು, ಅವರ ಸಂಸದರು ಹೋದರು. ಒಂದು ರಾಷ್ಟ್ರೀಯ ಪಕ್ಷವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಭಾರತದಲ್ಲಿ ಬೆಳೆದಂಥ ಪಕ್ಷ ಅಂತಂದರೆ AAP. ಆದರೆ ಇವತ್ತು ಏನು ಆ ಪಕ್ಷ ಬೆಳೆದಿತ್ತು, ಆ ಬೆಳ್ಕೊಂಡು ಬಂದಂಥ ಹಾದಿಯನ್ನೆಲ್ಲೋ ಮರ್ತಿರೋದು ಅದರ ಸೋಲಿಗೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಅಣ್ಣಾ ಹಜಾರೆ ಅವರು ಕೂಡ ಇವತ್ತು ಏನು ಹೇಳಿದ್ದಾರೆ, ಅವರ ಒಂದು AAP ಸೃಷ್ಟಿಗೆ ಅಥವಾ ದೆಹಲಿಯಲ್ಲಿ ಗದ್ದುಗೆ ಹಿಡಿಯೋದಕ್ಕೆ ಅವರು ಬಹಳಷ್ಟು ಸಹಕಾರ, ಒಂದು ಅಭಿಯಾನ, ಭ್ರಷ್ಟಾಚಾರ ವಿರೋಧಿ ಅಭಿಯಾನ ಏನು ನಡೀತು ಅದರಿಂದನೇ AAP ಬೆಳ್ಕೊಳ್ತಾ ಬರಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವತ್ತು ಅದೇ ಕಾರಣಕ್ಕೆ AAP ಸೋತಿದೆ. ಸೊ ಇಲ್ಲಿ ದೆಹಲಿಯಲ್ಲಿ ಸೋಲು ಅಂತ ಏನು ಹೇಳೋದು, ಮುಂದಿನ ದಿನಗಳಲ್ಲಿ ದೇಶದಲ್ಲೇ ಅದು ಅವನತಿ ಹೊಂದುವ ಸಾಧ್ಯತೆ ಬಹಳ ದಟ್ಟವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ Aravind Kejriwal ಅವರೇ ಹಿನ್ನಡೆ ಸಾಧಿಸಿದ್ದಾರೆ.
ಆಮೇಲೆ ಹರಿಯಾಣದಲ್ಲಿ ಅವರು ಅನವಶ್ಯಕವಾಗಿ Congress ಜೊತೆ ಪೈಪೋಟಿ ಬಿದ್ದರು. ಅದಾದಮೇಲೆ ಒಂದು ಮುಖ್ಯವಾಗಿ ಇಲ್ಲಿ ಸೋಲಕ್ಕೆ ಕಾರಣ ಏನಂತಂದರೆ ಅವ್ರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸದೇ ಇರೋದು. ದೆಹಲಿಯಲ್ಲಿ ವಾಯುಮಾಲಿನ್ಯ ಆಗಿರ್ಬೋದು, ಮೂಲಸೌಕರ್ಯ ಆಗಿರ್ಬೋದು, ಅದನ್ನೆಲ್ಲ ಪರಿಹರಿಸ್ತೀವಿ ಅಂತ ಹೇಳಿದ್ರು. ಅದು ಯಾವುದೂ ಕೂಡ ಅಷ್ಟರ ಮಟ್ಟಿಗೆ ನಡೆದಿಲ್ಲ. ಆಮೇಲೆ ಪಂಜಾಬಲ್ಲಿ ಬೇರೆ ಸರ್ಕಾರ ಇದ್ದಾಗ ಪಂಜಾಬ್ ಸರ್ಕಾರದ ಮೇಲೆ ಆರೋಪ ಮಾಡ್ತಿದ್ರು, ಏನು ಅಲ್ಲಿ ರೈತರು ಕೃಷಿ ಕಳಪೆ ಇದುಗಳನ್ನು ಏನು ಸುಡ್ತಾರೆ, ಅದರಿಂದ ಹೊಗೆ ವಾಯು ಮಾಲಿನ್ಯ ಆಗ್ತಿದೆ ಅಂತೇಳಿ. ದೆಹಲಿಯಲ್ಲೂ ಪಂಜಾಬ್ ಇದು ಸಾರಿ ಪಂಜಾಬ್ನಲ್ಲೂ AAP ಸರ್ಕಾರ ಮತ್ತು ದೆಹಲಿಯಲ್ಲೂ AAP ಸರ್ಕಾರಗಳಿದ್ದಾಗ ಈ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ. ಇದು ಬಹಳ ದೊಡ್ಡ ಹೊಡೆತ ಕೊಡ್ತು ಅಂತಲೇ ಹೇಳ್ಬೋದು. ಆಮೇಲೆ AAPಗೆ ಚುನಾವಣೆಗೆ ಸಿದ್ಧ ಆಗೋದಕ್ಕೆ ಬಹಳಷ್ಟು ಟೈಮ್ ಸಿಗಲಿಲ್ಲ. ಯಾಕಂದರೆ ಇವರು ಘಟಾನುಘಟಿ ನಾಯಕರೇ ಜೈಲಲ್ಲಿದ್ದರು. ಆದರೆ BJP ಇದೇ ಅವಧಿಯಲ್ಲಿ ಸಾಕಷ್ಟು ಸಭೆಗಳನ್ನ ನಡೆಸ್ತು. ಆಮೇಲೆ ಒಂದು ವರ್ಷ ಇದಕ್ಕೆ ಎಷ್ಟು ಸಿದ್ಧತೆ ಬೇಕೋ ಅಷ್ಟು ಸಿದ್ಧತೆ ಮಾಡ್ಕೋತು. ಆಮೇಲೆ ಪ್ರತಿ ರಾಜ್ಯದಲ್ಲೂ ಹೇಗೆ ರಾಜ್ಯಪಾಲರು ಇರ್ತಾರೆ, ಅದೇ ಥರ ಕೇಂದ್ರಾಡಳಿತ ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಗವರ್ನರ್ ಇದ್ದಾರೆ. ಗವರ್ನರು ಕೆಲವೊಂದು ಆದೇಶಗಳನ್ನ ಅಥವಾ ಯೋಜನೆಗಳನ್ನ ಸಕಾಲದಲ್ಲಿ ಜಾರಿ ಮಾಡೋಕ್ಕೆ ಬಿಡಲೇ ಇಲ್ಲ. ಸೊ ಗವರ್ನರ್ ಮತ್ತು AAP ನಡುವಿನ ಗುದ್ದಾಟ ಕೂಡ ಇದಕ್ಕೆ ಬಹಳಷ್ಟು ಹೊಡೆತ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ AAPನ ಕಟ್ಟಾಕ್ಬೋದು ಅಲ್ಲೆಲ್ಲ ಕಟ್ಟಾಕಿ ಅಧಿಕಾರಕ್ಕೆ ಬರೋಲ್ಲಿ BJP ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು.
ಅಂದರೆ BJP ಒಂದು ಒಳ್ಳೆ ವೆಲ್ ಪ್ಲ್ಯಾನ್ಡ್ ಮಾಡಿ ಈ ರೀತಿಯಾಗಿ AAP ನೆಲೆಯಲ್ಲಿ ಕಟ್ಟಿ ಹಾಕಬೇಕಲ್ಲಿ ಕಟ್ಟಿ ಹಾಕಿ ಈ ಬಾರಿ ಗೆಲ್ತು ಅಂತ ಹೇಳಬಹುದಾ?
ಖಂಡಿತ ಅವರೊಂದು ಐದು ವರ್ಷದಿಂದನೇ ಇದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ AAP Congress ನಂತರ BJPಗೆ ಸವಾಲು ಒಡ್ಡುತ್ತಾ ಬಂತು. ಎಲ್ಲಿ ಅದು ದೇಶಾದ್ಯಂತ ತನಗೆ ಸವಾಲಾಗಿ ಪರಿಣಮಿಸುತ್ತೋ ಅನ್ನೋ ಆತಂಕದಲ್ಲಿ BJP ಅದನ್ನು ಮೂಲ ಹಂತದಲ್ಲೇ, ಅಂದರೆ ಭದ್ರಕೋಟೆಯಲ್ಲೇ ಬೀಳಿಸೋ ಮೂಲಕ ಯಶಸ್ವಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಸಾವಿರ ಸಭೆಗಳನ್ನ ನಡೆಸಿದ್ರು BJP ಮತ್ತು ಆರ್ ಎಸ್ ಎಸ್ ಜೊತೆಯಾಗಿ. ಹರಿಯಾಣ, ಮಹಾರಾಷ್ಟ್ರ ನಂತರ ಅವರ ಟಾರ್ಗೆಟ್ ಇದ್ದಿದ್ದು ದೆಹಲಿ ಅಂತಲೇ ಹೇಳ್ಬೋದು. ದೆಹಲಿಯಲ್ಲಿ ಒಂದು ವರ್ಷ ಅವರು ಬಹಳಷ್ಟು ಸಿದ್ಧತೆ ಮಾಡಿಕೊಂಡು ಅಧಿಕಾರಕ್ಕೆ ಬರೋಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು.